ಈ ಸೀಸನ್ ಯಾರು ಗೆಲ್ತಾರೆ ಅಂತ ನೋಡೋದಕ್ಕೆ 100 ದಿನಗಳ ಕಾಲ ಕಾಯಬೇಕಿದೆ. ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ Kannada ಸೀಸನ್ 12ರ ಗ್ರ್ಯಾಂಡ್ ಓಪನಿಂಗ್ ಆಗಿ 2 ಡೇಸ್ ಆಗಿದೆ. ಹೀಗಿರುವಾಗ ಕೇವಲ 3 ವಾರಗಳಲ್ಲೇ ಫಿನಾಲೆಯನ್ನ ಇಡೋದಕ್ಕೆ ಬಿಗ್ ಬಾಸ್ ಅವರು ನಿರ್ಧಾರವನ್ನ ಮಾಡಿದ್ದಾರೆ. ಒಬ್ಬೊಬ್ಬರಾಗಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ಬೋದು ಅಥವಾ ಗುಂಪು ಗುಂಪಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತಹ ಸ್ಪರ್ಧಿಗಳಿಗೆ ಆತಂಕ ಶುರುವಾಗಿದೆ. ಇದೇನಪ್ಪ ಬಿಗ್ ಟ್ವಿಸ್ಟ್ ಅಂತ ಹೇಳಿದ್ರೆ, ಬಿಗ್ ಬಾಸ್ Kannada ಸೀಸನ್ 12ರ ಇದೇ ಒಂದು ಸ್ಪೆಷಾಲಿಟಿ. ಹಾಗಿದ್ರೆ ಮೂರನೇ ವಾರಕ್ಕೆ ಫಿನಾಲೆ ಆಗುತ್ತಾ? ವಿನ್ನರ್ ಯಾರು ಅಂತ ಹೇಳ್ತಾರಾ? ಯಾರು ಹೊರಗಡೆ ಹೋಗ್ತಾರೆ? ಗುಂಪು ಗುಂಪಾಗಿ ಹೋಗೋದಾದ್ರೆ ಈ ಒಂಟಿ ಗುಂಪು ಹೋಗುತ್ತಾ ಅಥವಾ ಜಂಟಿ ಗುಂಪು ಹೋಗುತ್ತಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬಿಗ್ ಬಾಸ್ ಮನೆಗೆ 19 ಜನ ಬಂದಂತಹ ಸ್ಪರ್ಧಿಗಳ ಪೈಕಿಯಲ್ಲಿ ಕೇವಲ 18 ಜನ ಮಾತ್ರ ಉಳಿಸ್ಕೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವ್ರನ್ನ ಎಲಿಮಿನೇಟ್ ಕೂಡ ಮಾಡಲಾಗಿತ್ತು. ಇದೀಗ ಬಿಗ್ ಬಾಸ್ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದು ಬಿಗ್ ಬಾಸ್ನ ಫಿನಾಲೆಗೆ 7 ದಿನ ಕಾಯಬೇಕಾಗಿಲ್ಲ, ಕೇವಲ 3 ವಾರಗಳು ಕಾದ್ರೆ ಸಾಕು, ಇಲ್ಲಿ ಯಾರು ವಿನ್ನರ್ ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಸ್ಟೇಜ್ ವೈಸ್ ಸ್ಟೇಜ್ ಅಂದ್ರೆ ಕೇವಲ 21 ದಿನಕ್ಕೇನೆ ಒಬ್ಬ ವಿನ್ನರನ್ನ ಅನೌನ್ಸ್ ಮಾಡೋದು, ಹಾಗೆ ಮತ್ತೊಂದು 21 ದಿನಕ್ಕೆ ಅಥವಾ 50 ದಿನಕ್ಕೆ ಮತ್ತೊಬ್ಬ ವಿನ್ನರನ್ನ ಅನೌನ್ಸ್ ಮಾಡುವಂತ ಮಾಸ್ಟರ್ ಪ್ಲಾನ್ ಇದಾಗಿದೆ. ಇದ್ರ ಜೊತೆಗೆ ಒಂಟಿ ಗುಂಪ ಅಥವಾ ಜಂಟಿ ಗುಂಪ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದು ಅಂತ ಹೇಳೋದಾಯ್ತು ಅಂದ್ರೆ, ಇದರಲ್ಲಿ ಅಲ್ಲಲ್ಲಿ ಸ್ಪರ್ಧೆಗಳ ಪೈಕಿಯಲ್ಲಿದೆ. ಸೊ ಓವರ್ ಆಲ್ ಆಗಿ ಜಂಟಿ ಗುಂಪು ಮತ್ತೆ ಒಂಟಿ ಗುಂಪು ಇಬ್ರು ಕೂಡ ಈ ವಾರದಲ್ಲಿ ನಾಮಿನೇಟ್ ಅಂತ ಹೇಳಿ ಒಟ್ಟಿಗೆ ನಾಮಿನೇಟ್ ಮಾಡಿ ಮೂರು ಅಥವಾ ಇಬ್ರು ಇವರನ್ನ ಕಳಿಸುವಂತಹ ಪ್ರಯತ್ನ, ಅಂದ್ರೆ ಇಬ್ಬರ ಸ್ಪರ್ಧಿಗಳು ಅಥವಾ ಮೂರು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸುವಂತಹ ಪ್ರಯತ್ನ ಇದಾಗಿರುತ್ತೆ. ಯಾಕಂದ್ರೆ ಕೆಲವು ಸ್ಪರ್ಧಿಗಳು ಅಲ್ಲಿ ಇದ್ರೂ ಕೂಡ ಅವರಿಂದ ಯಾವುದೇ ರೀತಿಯಾಗಿರುವಂತಹ ಮನರಂಜನೆ ಸಿಗೋದಿಲ್ಲ, TRP ಬರೋದಿಲ್ಲ ಅನ್ನೋ ಕಾರಣಕ್ಕೇನೆ ಅವರನ್ನ ಈಸಿಯಾಗಿ ಹೊರಗಡೆ ಕಳಿಸ್ತಾರೆ. ಆದ್ರೆ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮನೆಗೆ ಬರಬೇಕು ಅಂತ ಒಂದು ಆಸೆ ಕೂಡ ಇರುತ್ತೆ. ಅದನ್ನ ಬಿಗ್ ಬಾಸ್ ಅವರು ನೆರವೇರಿಸಿದ್ದಾರೆ. ಅವ್ರೇನಾದ್ರೂ ಆಟವನ್ನ ಚೆನ್ನಾಗಿ ಆಡ್ಲಿಲ್ಲ ಅಂತಂದ್ರೆ ಅಥವಾ ಏನಾದ್ರು ಗಾಯಗಳು ಮಾಡ್ಕೊಂಡು ಏಟ್ ಮಾಡ್ಕೊಂಡಿದ್ರೆ, ಸೊ ಅಷ್ಟರಲ್ಲಿ ಅಂತ ಒಂದು ವೀಕ್ ಆಗಿರೋ ಕ್ಯಾಂಡಿಡೇಟ್ಗಳನ್ನೆಲ್ಲರನ್ನೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರೆ. ಒಟ್ಟಿನಲ್ಲಿ ಈ ರೀತಿಯಾಗಿರುವಂತಹ ಬಿಗ್ ಟ್ವಿಸ್ಟ್ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೇವಲ 3 ವಾರಕ್ಕೇನೆ ವಿನ್ನರ್ನ ಅನೌನ್ಸ್ ಮಾಡ್ತೀನಿ ಅಂತಲೂ ಕೂಡ ಬಿಗ್ ಬಾಸ್ ಅವರು ಹೇಳ್ತಿದ್ದಾರೆ. ಹಾಗಿದ್ರೆ ಆ ವಿನ್ನರ್ ಯಾರಾಗ್ಬೋದು? ಜೊತೆಗೆ ಗುಂಪು ಗುಂಪಾಗಿ ಹೋಗೋ ಪೈಕಿಗಳಲ್ಲಿ ಏನಾದ್ರೂ ಡೈರೆಕ್ಟ್ ಆಗಿ ಐದು ಜನ ಒಟ್ಟಿಗೆ ಹೋದ್ರೆ ಇನ್ನು ಉಳಿಯುವಂತ ಸ್ಪರ್ಧೆಗಳ ಪೈಕಿಯಲ್ಲಿ ಸಿಕ್ಕಾಪಟ್ಟೆ ಟಫ್ ಕಾಂಪಿಟೇಷನ್ ಶುರು ಆಗತ್ತೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ ಅಥವಾ 3 ವಾರಗಳ ಒಳಗಡೆ ಗುಂಪು ಗುಂಪಾಗಿ ಕಳಿಸುವಂತಹ ಪೈಕಿಯಲ್ಲಿ ಯಾವ ಗುಂಪಲ್ಲಿ ಯಾರು ಹೋಗ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ. ಈ 3 ವಾರಗಳಲ್ಲೇ ಫೈನಲ್ ಅಲ್ಲಿ ನಿಮ್ಮನ್ನ ವಿನ್ನರ್ ಅಂತ ಅನೌನ್ಸ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ಆ ವಿನ್ನರ್ ಯಾರು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.